ವೇದಿಕೆ ಮೇಲಿದ್ದಂಥ ವಿವಿಧ ಭಿಕ್ಷು ಸಂಘದವರು
ತತಿಯಂಪಿ ಬುದ್ಧಂ ಶರಣಂ.
ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣ ಸಚಿವರಾದಂಥ ಹಿರಿಯರು ಡಾಕ್ಟರ್ ಎಚ್.ಸಿ. ಮಹದೇವಪ್ಪರವರಿಗೆ ಆತ್ಮೀಯವಾಗಿ ಭೀಮ ಸ್ವಾಗತ ಕೋರ್ತಾ ಇದ್ದಾರೆ.
ಸಮಾಜ ಕಲ್ಯಾಣ ಸಚಿವರಾದಂಥ H C. Mahadevappa, doctor H C. Mahadevappa sir ಅವರಿಗೆ ನಾವು ಮನವಿ ಮಾಡಿದ್ವು.
ವೇದಿಕೆ ಮೇಲಿರುವ ಭಿಕ್ಕು ಸಂಘಕ್ಕೆ ನಮನಗಳನ್ನು ಸಲ್ಲಿಸುತ್ತಾ, ನಮ್ಮ ಹಿರಿಯರು ಮತ್ತು ಎಲ್ಲ ಸಂದರ್ಭದಲ್ಲೂ ನಮಗೆ ರಕ್ಷಣೆಯನ್ನು ನೀಡುವ, ಸಹಕಾರ ನೀಡುವಂತ ನಮ್ಮ ಹಿರಿಯರು, ನಾಡಿನ ಬಹುದೊಡ್ಡ ಸ್ಥಾನದಲ್ಲಿರುವಂಥವರು ಮತ್ತು ಸಂವಿಧಾನವನ್ನ ಜನಮಾನಸದಲ್ಲಿ ಬಿತ್ತಿದಂಥವರು ನಮ್ಮ ಎಚ್.ಸಿ. ಮಹದೇವಪ್ಪ ಸಾಹೇಬ್ರವರು ಇಂದು ಈ ಸಭೆಗೆ ಬಂದಿದ್ದಾರೆ. ಅವರಿಗೆ ಬೌದ್ಧರ ಮನವಿಯನ್ನ ಅವರಿಗೆ ಸಲ್ಲಿಸ್ತಾ ಇದ್ದೀವಿ. ಬಿಕ್ಕು ಸಂಘ, ಬಿಕ್ಕುಣಿ ಸಂಘ ಮತ್ತು ಉಪಾಸಕರು ಮತ್ತು ಎಲ್ಲರೂ ಸೇರಿ ಮನವಿಯನ್ನ ಕೊಡ್ತಾ ಇದ್ದೀವಿ. ಗುಲ್ಬರ್ಗದಲ್ಲಿರುವ ಸನ್ನತಿ ಸಾಮ್ರಾಟ್ ಅಶೋಕರು ಸ್ಥಾಪನೆ ಮಾಡಿದಂಥ ಶಿಲಾಶಾಸನಗಳು, ಬೌದ್ಧ ಸ್ತೂಪಗಳು ಮತ್ತು ವಿಹಾರಗಳನ್ನ ಸಂರಕ್ಷಣೆ ಮಾಡಿ ಅಭಿವೃದ್ಧಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಮನವಿ. ಸನ್ನತಿಯ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೂಕ್ತವಾದ ಅನುದಾನವನ್ನು ಕೊಡಬೇಕು ಅಂತೇಳಿ ನಾವು ಈ ಸಭೆಯಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀವಿ. ಹಾಗೆ ಕರ್ನಾಟಕ ರಾಜ್ಯ ಬೌದ್ಧ ಅಭಿವೃದ್ಧಿ ನಿಗಮದ ಸ್ಥಾಪನೆ ಮತ್ತು ಭಾರತದಲ್ಲೇ ಹುಟ್ಟಿದಂತ ಭಗವಾನ್ ಬುದ್ಧರಿಗೆ ಇತರ ಬೌದ್ಧ ರಾಷ್ಟ್ರಗಳಲ್ಲಿ ರಜೆ ಇದೆ ಅವರ ಬುದ್ಧ ಪೂರ್ಣಿಮೆಗೆ. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ರಜೆ ಇಲ್ಲ. ಹಾಗಾಗಿ ನಾವು ಸಾಹೇಬರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ, ಈ ಬಾರಿ ಕರ್ನಾಟಕ ರಾಜ್ಯದಲ್ಲಿ ಬುದ್ಧ ಪೂರ್ಣಿಮೆಯನ್ನ ಸರ್ಕಾರಿ ರಜೆಯನ್ನಾಗಿ ಘೋಷಿಸಬೇಕು ಅಂತೇಳಿ ನಾವು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ 9 ಜಾಗದಲ್ಲಿರುವಂತಹ 11 ಶಿಲಾಶಾಸನಗಳು, ಬಾಬಾ ಸಾಮ್ರಾಟ್ ಅಶೋಕರು ನಿರ್ಮಾಣ ಮಾಡಿದಂಥ ಶಿಲಾಶಾಸನಗಳಿಗೆ ರಕ್ಷಣೆ ಕಾಪಾಡುವಂಥದ್ದು, ಸೂಕ್ತವಾದಂಥ ಸಂಬಂಧಪಟ್ಟಂತ ಸಂಶೋಧನಾ ಕೇಂದ್ರಗಳನ್ನ ತೆರೆಯುವಂಥದ್ದು, ಹಾಗೆ ಬಹಳ ಮುಖ್ಯವಾಗಿ ನಮ್ಮ ಸಾಹೇಬ್ರು ಮನ್ಸು ಮಾಡಿದ್ರೆ ಇದಾಗುತ್ತೆ. ಅವ್ರು ಇದುವರೆಗೆ ಏನೇನು ಮನ್ಸು ಮಾಡಿದ್ದಾರೆ ಅದೆಲ್ಲವೂ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಅವ್ರನ್ನ ತುಂಬಾ ಕೋರ್ಕೊಳ್ತಾ ಇದ್ದೀನಿ, ಇದನ್ನ ಈ ಮಾಡ್ಕೊಳ್ಳೇಬೇಕು ಅಂತ ನಮ್ಮ ಮನವಿ ಇದೆ. ಯಾರೆಲ್ಲ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಿಂದ ಯಾರೆಲ್ಲ ಬೌದ್ಧರಾಗ್ತಾರೆ ಅವರಿಗೆ ಸರ್ಟಿಫಿಕೇಟ್ ಅನ್ನ ಮಾಡಿಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊಳ್ತೇವೆ. ಇದು ಆಗ್ಲೇಬೇಕಾಗಿದೆ, ಇದು ಬಹಳ ಅವಶ್ಯಕತೆ ಇರುವಂಥದ್ದು. ಹಾಗೆ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ 10ರಿಂದ 5 ಎಕರೆ ಜಮೀನನ್ನ ಬುದ್ಧ ವಿಹಾರಕ್ಕೆ ಮೀಸಲಾಗಿಡಬೇಕು ಮತ್ತು ಸೂಕ್ತವಾದ ಎಲ್ಲ ಬುದ್ಧ ವಿಹಾರಗಳಿಗೆ ಅನುದಾನವನ್ನು ನೀಡಬೇಕು ಅಂತೇಳಿ ಮನವಿ ಮಾಡಿಕೊಡ್ತಾ ಇದ್ವಿ. ಹಾಗಾಗಿ ಈ ಸಂದರ್ಭದಲ್ಲಿ ಚಾಮರಾಜನಗರ, ಮೈಸೂರು ಮತ್ತು ಎಲ್ಲ ಕಡೆ ನಮ್ಮ ಎಲ್ಲ ಬುದ್ಧ ವಿಹಾರಗಳಿಗೂ ಸೂಕ್ತವಾದ ಅನುದಾನವನ್ನು ಕೊಟ್ಟು ಬಿಕ್ಕು ಸಂಘಕ್ಕೆ ರಕ್ಷಣೆ ನೀಡ್ತಾ ಇರುವಂತ ಮಹದೇವಪ್ಪ ಸಾಹೇಬರು ಮುಂದೊಂದು ದಿನ ಈ ರಾಜ್ಯವನ್ನ ಮುನ್ನಡೆಸುವಂತ ಸ್ಥಾನಕ್ಕೆ ಬರಲಿ ಅಂತೇಳಿ ನಾವೆಲ್ಲರೂ ಆಶಿಸ್ತೇವೆ. ಹಾಗಾಗಿ ನಮ್ಮ ಹಿರಿಯರು ನಮ್ಮ ಬಿಕ್ಕು ಸಂಘಕ್ಕೆ ರಕ್ಷಣೆಯನ್ನ ಮಾಡ್ತಾ ಇರುವಂತ ಮಹದೇವಪ್ಪ ಸಾಹೇಬ್ರವರು ಈ ಸಂಬಂಧಪಟ್ಟಾಗೆ ನಮಗೆ ನಮ್ಮ ಮನವಿಯನ್ನ ಪುರಸ್ಕರಿಸಿ ಇದಕ್ಕೆ ಪರಿಹಾರ ಮತ್ತೆ ಇದನ್ನ ಮಾಡಿಕೊಡ್ತೀವಿ ಅನ್ನುವಂಥದ್ದು ಒಂದು ಭರವಸೆನ ಕೊಡುವ ಮೂಲಕ ನಮಗೆ ಧೈರ್ಯ ತುಂಬಬೇಕು ಅಂತೇಳಿ ನಾನು ಅವರಲ್ಲಿ ಕೇಳ್ಕೊಳ್ತೀನಿ.
ಪೂಜ್ಯ ಭಂತೇಜಿಯವರುಗಳಲ್ಲಿ ನಮಸ್ಕರಿಸಿ, ಆ ಎಲ್ಲ ದಲಿತ ಸಮುದಾಯದ ಎಲ್ಲ ಆತ್ಮೀಯ ಹಿರಿಯ ಕಿರಿಯ ಸಹೋದರರೇ, ಎಲ್ಲ ಬೌದ್ಧ ಅನುಯಾಯಿಗಳೇ, ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ಸುಮಾರು 800 ಮೀಟರ್ ಉದ್ದದ ಪಾದಯಾತ್ರೆಯನ್ನು, ಬೌದ್ಧ ಪಾದಯಾತ್ರೆಯನ್ನು ಮಾಡಿ ರಾಜ್ಯದ ಗಮನವನ್ನು ಸೆಳೆಯುವಂಥ ಪ್ರಯತ್ನ ಮಾಡಿದ್ದೇವೆ. ಪಂಚಶೀಲ ಪಾದಯಾತ್ರೆ ಇದು ಮೊದಲನೇದು ಅಂತ ಅನ್ಕೊಂಡಿದ್ದೀನಿ ನಾನು, ನನಗೆ ಗೊತ್ತಿರಂಗೆ. History in Karnataka. ಹೌದು, ಅದಕ್ಕೆ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಎಲ್ಲ ಕಾಲದಲ್ಲೂ ಭಾರತಕ್ಕೆ ಮತ್ತು ಪ್ರಪಂಚಕ್ಕೆ ಬುದ್ಧ ಪ್ರಸ್ತುತ.
ಕೋಮುವಾದ ಮತ್ತು ಮತೀಯವಾದವನ್ನು ಪ್ರತಿಪಾದನೆ ಮಾಡೋರು ಯುದ್ಧ ಬೇಡ, ಬುದ್ಧ ಬೇಕು ಅನ್ನುವಂಥ ಮಾತಿಗೆ ಬಂದು ನಿಂತಿದ್ದಾರೆ. ಆಲ್ಬರ್ಟ್ ಐನ್ಸ್ಟೀನು ಯಾವ ಧರ್ಮಕ್ಕೂ ಸೇರಿದವರಲ್ಲ. ನಾನು ಯಾವ ಧರ್ಮಕ್ಕೂ ಸೇರಿಲ್ಲ, ಧರ್ಮ ಅಂತ ಇದ್ದರೆ ನಾನು ಆ ಬೌದ್ಧ ಧರ್ಮ ಸೇರಿಸ್ತೀನಿ ಅಂತ ಹೇಳಿದರು ಆಲ್ಬರ್ಟ್ ಐನ್ಸ್ಟೀನ್ ಅವರು. ಅದು ಎಷ್ಟೊಂದು ಪ್ರಭಾವವನ್ನು ಬೀರಿದೆ. ನಮ್ಮ ವ್ಯಾಟಿಕನ್ ಗುರುಗಳು ಜಾನ್ ಪೋಪ್ ಅವರು ಇಂದ್ರವರು ಬಂದು ಹಿಡಿತಾರೆ.